6 ಅವಧಿಯವರೆಗೆ ಸಂಸತ್ ಸದಸ್ಯರಾಗಿದ್ದಂಥ, ರಾಜ್ಯದ ಪ್ರಭಾವಿ ನಾಯಕರೆನಿಸಿಕೊಂಡಂಥ, ಕೇಂದ್ರದಲ್ಲಿ ಸಚಿವರು ಆಗಿದ್ದಂಥ ಅನಂತ್ ಕುಮಾರ್ ಹೆಗಡೆ ಅವರು ಈಗ ಏನು ಮಾಡ್ತಾ ಇದ್ದಾರೆ? ಕೇಸರಿಯನ್ನು ಬಿಟ್ಟು ಹಸಿರನ್ನು ಬೆನ್ನತ್ತಿದ ಅನಂತ್ ಕುಮಾರ್ ಹೆಗಡೆ ಅವರ ಉದ್ದೇಶವಾದರೂ ಏನು? ಅನಂತ್ ಕುಮಾರ್ ಹೆಗಡೆ ಅವರಿಗೂ ನ್ಯಾನೋ ಗ್ರೀನ್ ಟೆಕ್ನಾಲಜಿಗೂ ಏನು ಸಂಬಂಧ? ಕದಂಬ ಇವತ್ತು ಮಾಡಿದ ಕ್ರಾಂತಿಯ ಮಾಹಿತಿ ಗೊತ್ತೇ? ಅತ್ಯಂತ ಅಪರೂಪದ ಮಾಹಿತಿಗಳನ್ನೊಳಗೊಂಡ ಎಕ್ಸ್ಕ್ಲೂಸಿವ್ ಸಂದರ್ಶನವನ್ನು ಇವತ್ತು Hasiruvasi ನಿಮಗೆ ನೀಡ್ತಾ ಇದೆ. ನಮಸ್ಕಾರ ಪ್ರೇಕ್ಷಕರೇ, ನಾನು ರಾಧಾಕೃಷ್ಣ ಬಡ್ತಿ. ಅತ್ಯಂತ ಜನಪ್ರಿಯ ನಾಯಕರು ಆದಂಥ ಮಾಜಿ ಸಂಸದರು ಹಾಗೂ ಹಿಂದೂ ಹೃದಯ ಸಾಮ್ರಾಟರು ಎನಿಸಿಕೊಂಡಿರುವಂಥ ಶ್ರೀಯುತ ಅನಂತ್ ಕುಮಾರ್ ಹೆಗಡೆಯವರು ಇವತ್ತು ನಮ್ಮೊಂದಿಗಿದ್ದಾರೆ. ಜಗತ್ತಿಗೆ ಅತ್ಯಂತ ಅನೂಹ್ಯವಾದಂಥ ಒಂದು ಹೊಸ ಪರಿಕಲ್ಪನೆಯನ್ನು ಬಿತ್ತಲಿಕ್ಕೆ ಅವರ ಕದಂಬ ಸಂಸ್ಥೆಯಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. Hasiruvasi ಚಾನಲ್ಗೆ ಎಲ್ಲ ವೀಕ್ಷಕರ ಪರವಾಗಿ ಅವರನ್ನು ಸ್ವಾಗತಿಸ್ತೇನೆ. ನಮಸ್ಕಾರ ಸರ್. ಸರ್ ಹೇಳಿ ಸರ್, nanotechnology ಅನ್ನುವಂಥ ಹೊಸ ಪರಿಕಲ್ಪನೆಯನ್ನು ಹುಟ್ಟಾಕಿದ್ದೀರಿ. ಕದಂಬ ಇಂಥದೊಂದು ಹೆಜ್ಜೆಯನ್ನು ಪ್ರಥಮ ಬಾರಿಗೆ ಜಗತ್ತಿನಲ್ಲೇ ಇಟ್ಟಿದೆ ಅಂತ ಕೇಳಲ್ಪಟ್ಟಿದ್ದೇವೆ. ಇದರ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಒಂದು ವಿವರವಾದ ಒಂದು ಮಾಹಿತಿಯನ್ನು ಬಿತ್ತರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸರ್.
ನ್ಯಾನೋ ತಂತ್ರಜ್ಞಾನ ಇದು ನಮ್ಮಿಂದ ಆವಿಷ್ಕಾರಗೊಂಡಿದ್ದಲ್ಲ. ಇದರ ಹಿಂದುಗಡೆ ಸಾವಿರಾರು ವಿಜ್ಞಾನಿಗಳು ಕೆಲಸ ಮಾಡಿದ್ದಾರೆ. ಜಗತ್ತಿನ ಬಹುತೇಕ ಮುಂದುವರೆದ ದೇಶಗಳಲ್ಲಿ ಇದರ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದಿದೆ. ಆ ಎಲ್ಲ ನ್ಯಾನೋ ತಂತ್ರಜ್ಞಾನಕ್ಕೂ ನಮ್ಮ ತಂತ್ರಜ್ಞಾನಕ್ಕೂ ವ್ಯತ್ಯಾಸ ಏನು? ಇದು ಇಂಪಾರ್ಟೆಂಟ್. ಒಂದು ವಸ್ತುವನ್ನು ತಗೊಂಡು, ಉದಾಹರಣೆಗೆ ಒಂದು ಮೆಟಲ್, ಚಿನ್ನ ಅಥವಾ ಬೆಳ್ಳಿ ಅಥವಾ ತಾಮ್ರ, ಇದನ್ನು ತಗೊಂಡು ನ್ಯಾನೋ ಪಾರ್ಟಿಕಲ್ಲಿ ಕನ್ವರ್ಟ್ ಮಾಡಬೇಕು ಅಂತಂದರೆ ಅದಕ್ಕೆ ಬೇರೆ ಬೇರೆ ಪ್ರೊಸೆಸ್ ಇದೆ. ಒಂದು ಸೈಜ್ ರಿಡಕ್ಷನ್ ಟೆಕ್ನಾಲಜಿ, ಅದನ್ನು ಫಿಸಿಕಲ್ ಅದರ ಏನು ರೂಪ ಇದೆ ಅದನ್ನು ಚಿಕ್ಕದು ಮಾಡ್ತಾ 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 ಹೋಗ್ತಾರೆ. ಮತ್ತೊಂದು ಕೆಮಿಕಲ್ ಪ್ರೊಸೆಸ್. ಬೇರೆ ಬೇರೆ ವಿಧಗಳಲ್ಲಿ ಒಂದು ವಸ್ತುವನ್ನು ನ್ಯಾನೋ ಪಾರ್ಟಿಕಲ್ಗಳಾಗಿ ಕನ್ವರ್ಟ್ ಮಾಡ್ತಾರೆ. ಆದರೆ all these are highly toxic ಇದು ಪ್ರೊಸೆಸ್ ಅದು. ಇದನ್ನು ನಾವು ಗ್ರೀನ್ ಟೆಕ್ನಾಲಜಿಗೆ ಕನ್ವರ್ಟ್ ಮಾಡಿದ್ವಿ. By using green synthesization, we have converted any metal into nanoparticles.
ಗ್ರೀನ್ ಸಿಂಥೆಸೈಸೇಷನ್ ಅಂದರೆ ಈ ಸಸ್ಯಗಳನ್ನು, ಉದಾಹರಣೆಗೆ ಯಾವುದೇ ಗಿಡಮೂಲಿಕೆಗಳು, ಈ ಕೆಲವೊಂದೆಲ್ಲ ಗಿಡಮೂಲಿಕೆಗಳು ಇದ್ದಾವೆ, ಮರಗಳಿದ್ದಾವೆ, ಬಳ್ಳಿಗಳಿದ್ದಾವೆ, ಹೂವುಗಳಿದ್ದಾವೆ. ಇದನ್ನು ಬಳಸ್ಕೊಂಡು ನಾವು ಇದನ್ನು ನ್ಯಾನೋ ಪಾರ್ಟಿಕಲ್ಗಳಿಗೆ ಕನ್ವರ್ಟ್ ಮಾಡ್ತೀವಿ. ಅದರಿಂದ gold, silver, palladium, rhodium, zinc, iron, copper ಇದೆಲ್ಲದನ್ನು ಕೂಡ ನಾವು ಅದನ್ನು ಪ್ರೊಡ್ಯೂಸ್ ಮಾಡ್ತೀವಿ. ಇಲ್ಲಿ ಯಾವುದೇ ವಿಷಕಾರಿ ವಸ್ತುಗಳು ಅದರಿಂದ ಹೊರಗಡೆ ಬರುವುದಿಲ್ಲ. ಇದು net carbon zero technology.
Nano ಔಷಧ ತಂತ್ರಜ್ಞಾನದ ಬಗೆಗೆ ಜಗತ್ತು ಇನ್ನು ಮಾತನಾಡುತ್ತಿರುವಾಗಲೇ ಕನ್ನಡದ ನೆಲದಲ್ಲಿ ಜಗತ್ತಿನಲ್ಲೇ ಮೊದಲ ಬಾರಿಗೆ ಈ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಇನ್ನಿಲ್ಲದ ಸಾಧನೆ ಮಾಡಲಾಗಿದೆ. ಆಧುನಿಕ ನ್ಯಾನೋ ತಂತ್ರಜ್ಞಾನದ ಹಾಗೂ ಭಾರತದ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಸಮನ್ವಯಗೊಳಿಸುವಲ್ಲಿ ಉತ್ತರ ಕನ್ನಡದ ಶಿರಸಿಯಲ್ಲಿ ಪ್ರಾರಂಭಗೊಂಡ ಕದಂಬ ಸಂಸ್ಥೆ ಯಶಸ್ವಿಯಾಗಿದೆ. ಸಂಸ್ಥೆಯ ವತಿಯಿಂದ ನ್ಯಾನೋ ತಂತ್ರಜ್ಞಾನಾಧಾರಿತ ಸಸ್ಯಜನ್ಯ ಅತಿಥಿಗಳ ಸುಧಾರಿತ ಕ್ರಿಯಾತ್ಮಕ ಆಹಾರೋತ್ಪನ್ನಗಳು ಹಾಗೂ ಪಾನೀಯಗಳನ್ನಲ್ಲದೆ ಹಲವು ಅಗತ್ಯ ಮೂಲಭೂತ ಸೌಂದರ್ಯವರ್ಧಕಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. ಇದಲ್ಲದೆ ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಹಸಿರು ನ್ಯಾನೋ ತಂತ್ರಜ್ಞಾನ ಬಳಸಿ ಕ್ಯಾನ್ಸರ್ನಂತಹ ಮಹಾನ್ ಕಾಯಿಲೆಗೆ ಔಷಧೋಪಚಾರವನ್ನ ಬಿಡುಗಡೆ ಮಾಡಲಾಗಿದೆ. ಹೌದು, ಮಾಜಿ ಸಂಸದ ಅನಂತ್ ಕುಮಾರ್ ಹೆಗಡೆಯವರು ಇಂತಹ ಮಹತ್ವದ ಸಂಶೋಧನೆಯ ಮೂಲ ಪ್ರೇರಕ ಶಕ್ತಿ. ಅವರ ಸಾರಥ್ಯದ ಕದಂಬ ಸುಸ್ಥಿರ ಹಸಿರು ನ್ಯಾನೋ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವ ಸಂಸ್ಥೆ. ಕದಂಬ ಕೈಗೊಂಡಿರುವ ಗ್ರೀನ್ ನ್ಯಾನೋ ತಂತ್ರಜ್ಞಾನ ಉಪಕ್ರಮಗಳು ಆರೋಗ್ಯ, ಪರಿಸರ ಮಾಲಿನ್ಯ ಸೇರಿದಂತೆ 10 ಹಲವು ಸಮಕಾಲೀನ ಗಂಭೀರ ಸಮಸ್ಯೆಗಳಿಗೆ ಸುಸ್ಥಿರ ಪರಿಹಾರಗಳನ್ನು ಅಭಿವೃದ್ಧಿಪಡಿಸುತ್ತಿದೆ.
ಇದರಲ್ಲಿ ಯಾವುದೇ
ಸೈಡ್ ಎಫೆಕ್ಟ್,
ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಇದು 100% ಗ್ರೀನ್.
ಅಡ್ಡ ಪರಿಣಾಮಗಳಿಲ್ಲ.
ಇದರಲ್ಲಿ ಯಾವುದೇ ಫ್ಯೂಮ್ ಹೊರಗಡೆ ಬರುವುದಿಲ್ಲ, ಅಥವಾ ಇದರಲ್ಲಿ ಯಾವುದೇ ವೇಸ್ಟೇಜ್ ಆಗುವುದಿಲ್ಲ, ಅಥವಾ ಇದಕ್ಕೆ ಟೆಂಪ್ರೇಚರ್ ಬೇಡ.
ಓಕೆ.
ಯಾವುದನ್ನು ಕೂಡ ನಾವು ಇದರಲ್ಲಿ ನಿಸರ್ಗಕ್ಕೆ ಅನಾನುಕೂಲ ಆಗ್ತಕ್ಕಂಥ ಯಾವುದೇ ಒಂದು ತಂತ್ರಜ್ಞಾನವನ್ನು ನಾವಿಲ್ಲಿ ಬಳಸೋದಿಲ್ಲ. ನೈಸರ್ಗಿಕ ತಂತ್ರಜ್ಞಾನವನ್ನು ಬಳಸಿ, ಸಸ್ಯಜನ್ಯ ರಾಸಾಯನಿಕಗಳನ್ನು ಬಳಸಿ ನಾವು ಈಗ ಚಿನ್ನವನ್ನು, ಬೆಳ್ಳಿಯನ್ನು, ತಾಮ್ರವನ್ನು, ಕಬ್ಬಿಣವನ್ನು, ಈ ಥರ ಬೇರೆ ಬೇರೆ ಅನೇಕ ಲೋಹಗಳನ್ನು ನ್ಯಾನೋ ಪಾರ್ಟಿಕಲ್ಗಳಿಗೆ ತರ್ತೇವೆ. ನ್ಯಾನೋ ಅಂತಂದರೆ ಏನು? ಇದು ತುಂಬ ಜನರಿಗೆ ಗೊತ್ತೇ ಇಲ್ಲ. ಒಂದು ತಲೆ ಕೂದಲನ್ನು ತಗೊಂಡು ಅದ್ರ ಒಳಗಡೆ ಹೋಲ್ ಹೊಡೆದು ಎಟ್ ಎ ಟೈಮ್ ಸುಮಾರು ಒಂದು 10 ಲಕ್ಷ ನ್ಯಾನೋ ಕಣಗಳನ್ನು ಒಟ್ಟಿಗೆ ತುರುಕಬಹುದು ಅದರೊಳಗಡೆ.
ಒಬ್ಬ
ಅಂದರೆ ಕಲ್ಪನೆ ಮಾಡ್ಕೊಳ್ಳಿ, ಇದು ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು. ಇದಕ್ಕೆ ಬೇರೆ ಬೇರೆ ಅತ್ಯಾಧುನಿಕ ಯಂತ್ರಗಳನ್ನು ನಾವು ಬಳಸಬೇಕಾಗತ್ತೆ. ಅದಕ್ಕೆ ಝೇಟಾ ಪೊಟೆನ್ಷಿಯಲ್ ಅಂತ ಕರಿತೀವಿ, UV analyser ಅಂತ ಕರಿತೀವಿ, ಆಮೇಲೆ TEM ಅಂತ ಕರಿತೀವಿ, HRTM ಅಂತ ಕರಿತೀವಿ. ಇದೆಲ್ಲದೂ ಬೇಕಾಗತ್ತೆ. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ಯಂತ್ರಗಳನ್ನು ಇಟ್ಕೊಂಡು ಅದರದ್ದು ಕ್ಯಾರೆಕ್ಟರೈಸೇಷನ್, ಅದರ ರೂಪ ಹೇಗೆ, ಅದರ ಗುಣಮತ್ತತೆ ಹೇಗೆ, ಅದರ ಬೇರೆ ಬೇರೆ ಅನೇಕ ಚಟುವಟಿಕೆಗಳನ್ನು, ಇದನ್ನೆಲ್ಲದನ್ನು ಕೂಡ ನಾವು ಮಾಡ್ತಾ ಬರ್ತೀವಿ. ಸೊ ಇಷ್ಟೆಲ್ಲ ಮಾಡಿಕೊಂಡು ನಾವು ಒಂದು ಪ್ರಾಡಕ್ಟನ್ನು ಮಾಡಿ, ನ್ಯಾನೋ ಪಾರ್ಟಿಕಲನ್ನು ಪ್ರಾಡಕ್ಟ್ ಮಾಡಿದ ನಂತರದಲ್ಲಿ ಅದನ್ನು ಬೇರೆ ಬೇರೆ ಪರೀಕ್ಷೆಗೆ ಒಳಪಡಿಸ್ತೀವಿ. ಅದು ಎಷ್ಟು ಟಾಕ್ಸಿಕ್, ನಾಳೆ ಮನುಷ್ಯ ಅದನ್ನು ತೊಗೊಂಡ್ರೆ ಅವನಿಗೆ ಎಷ್ಟರ ಮಟ್ಟಿಗೆ, ಅದಕ್ಕೆ ಸೆಲ್ ಲೈನ್ ಸ್ಟಡೀಸ್ ಅಂತ ಮಾಡ್ತೀವಿ, ಆಮೇಲೆ ಬೇರೆ ಬೇರೆ ಎನಿಮಲ್ ಮಾಡೆಲಿಂಗ್ ಅಂತ ಮಾಡ್ತೀವಿ, ಆಮೇಲೆ ಹ್ಯೂಮನ್ ಟ್ರಯಲ್ ಮಾಡ್ತೀವಿ. ಈ ಥರ ಬೇರೆ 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 ಮಾಡೆಲಿಂಗ್ದಲ್ಲಿ ಅದನ್ನು ಟಾಕ್ಸಿಸಿಟಿಯನ್ನು ನಾವು ಅರ್ಥ ಮಾಡ್ಕೊತೀವಿ, ಅಳತೆ ಮಾಡ್ಕೊತೀವಿ.
ಅಳತೆ ಮಾಡಿ.
ನಂತರದಲ್ಲಿ ಇಷ್ಟೆಲ್ಲ ಆದ ನಂತರದಲ್ಲಿ ರೆಗ್ಯುಲೇಟರಿ ಅಪ್ರೂವಲಿಗೆ ಹೋಗುತ್ತೆ. ರೆಗ್ಯುಲೇಟರಿ ಅಪ್ರೂವಲ್ ತೊಗೊಂಡು ಅದನ್ನು ಆಮೇಲೆ ಮಾರುಕಟ್ಟೆಗೆ ತರಬಹುದು. ಸ್ವಾತಂತ್ರ್ಯದ ನಂತರದಲ್ಲಿ ನಮ್ಮ ಆಯುರ್ವೇದವನ್ನು ಹೇಗೆ ವ್ಯವಸ್ಥಿತವಾಗಿ ಹಿಂದಿಕ್ಕಲಾಯಿತು ಅದೊಂದು ಬೇರೆ ಐತಿಹಾಸಿಕ ವಿಷಯ, ಅದರ ಬಗ್ಗೆ ನಾನು ಹೋಗುವುದಿಲ್ಲ. ಆದರೆ ಈ ರೀತಿ ಒಂದು ವಸ್ತುವನ್ನು ತಗೊಂಡು ಅದನ್ನು ಚಿಕ್ಕದಾಗಿ ನ್ಯಾನೋ ಕಣಗಳನ್ನಾಗಿ ಪರಿವರ್ತಿಸಿ ಅದರ ಬೇರೆ ಬೇರೆ ಉಪಯೋಗಗಳೇನು ಅದು ನಾವು ಕದಂಬದಿಂದ ಮಾಡ್ತಾ ಇದ್ದೀವಿ. ಹಾಗೆಯೇ ಒಂದು ಉನ್ನತ ಸಂಶೋಧನೆ ನಡೆದಿರ್ತಕ್ಕಂಥ ನ್ಯಾನೋ ಟೆಕ್ನಾಲಜಿಯನ್ನು ಅದನ್ನು ಗ್ರೀನ್ ಟೆಕ್ನಾಲಜಿಗೆ ಕನ್ವರ್ಟ್ ಮಾಡಿ Green nano technology ಅಂತ ಕರಿತೀವಿ ಇದನ್ನು. ಇದನ್ನು ಮಾಡಿರ್ತಕ್ಕಂಥವ್ರು ಡಾಕ್ಟರ್ ಕಟ್ಟೇಶ್ ಕಟ್ಟಿಯವರು, ನಮ್ಮ ಧಾರವಾಡದವರೇ ಅವರು. ತುಂಬ ವರ್ಷಗಳಿಂದ, ದಶಕಗಳಿಂದ US ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ನ್ಯೂಕ್ಲಿಯರ್ ಮೆಡಿಸಿನ್ ಮತ್ತು ಬೇರೆ ಬೇರೆ ಅನೇಕ ಸಂಶೋಧನೆಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಅವ್ರದ್ದೇ ಹೆಸರಿನಲ್ಲಿ ಕೆಲವೊಂದು ವಿಶೇಷ ವಸ್ತುಗಳನ್ನು ಕೂಡ ಅವರು ಸಂಶೋಧನೆ ಮಾಡಿ ಹೊರಗಡೆ ತಂದಿದ್ದಾರೆ. ಕಟ್ಟಿ ಪೆಪ್ಟೈಡ್ಸ್ ಅಂತಲೇ ಕರೀತಾರೆ ಜಗತ್ತಿನಲ್ಲಿ.
ಕರೆಕ್ಟ್.
ಆ ಕೆಲವೊಂದು ಮೂಲ ವಸ್ತುಗಳಿಗೆ ಕಟ್ಟಿ ಪೆಪ್ಟೈಡ್ಸ್ ಅಂತಲೇ ಕರೀತಾರೆ, ನಾಮಕರಣ ಆಗಿದೆ.
ಅವರ ಹೆಸರಿನಲ್ಲೇ ನಾಮಕರಣ ಆಗಿದೆ.
ಈ ಜಗತ್ತಿನಲ್ಲಿ ಇಷ್ಟುವರೆಗೆ ಯಾರೂ ಮಾಡಿರಲಿಲ್ಲ ಅದನ್ನು.
ಕರೆಕ್ಟ್.
ಅಂದರೆ ಅಮಿನೋ ಆ್ಯಸಿಡ್ ಏನಿರುತ್ತೆ, ಅಮಿನೋ ಆ್ಯಸಿಡನ್ನು ಟ್ರೈಮರಿಕ್ ಅಮಿನೋ ಆ್ಯಸಿಡ್ ಮಾಡಿ ಅದನ್ನು ಸ್ಟೆಬಿಲೈಸ್ ಮಾಡಿ ಸ್ಟ್ಯಾಂಡರ್ಡೈಸ್ ಮಾಡಿ ಅದನ್ನು ಬೇರೆ ಬೇರೆ ಉಪಯೋಗಗಳನ್ನು ಜಗತ್ತಿಗೆ ತೋರಿಸ್ಕೊಟ್ಟಿರ್ತಕ್ಕಂಥ ಮೊಟ್ಟ ಮೊದಲಿಗರು ಅವರು.
ಅಂದರೆ ದೇಹಕ್ಕೆ ಅಗತ್ಯವಾಗಿ ಬೇಕಾದಂಥ ಅಮೈನೋ ಆಸಿಡ್ಗಳನ್ನು ಅವರು ಎಕ್ಸ್ಟ್ರಾಕ್ಟ್ ಮಾಡಿ ಕೊಟ್ಟರು.
ಅದಕ್ಕೆ ಕಟ್ಟಿ ಪೆಪ್ಟೈಡ್ಸ್ ಅಂತಲೇ ಕರೀತಾರೆ.
ಕರೆಕ್ಟ್.
ಅದಕ್ಕೋಸ್ಕರ ಅವರಿಗೆ ಹೆವೆಸಿ ಅವಾರ್ಡ್ ಸಿಕ್ತು. It is equivalent to Nobel Prize in nuclear medicine.
Nobel. Correct.
ಅವರು ಇದನ್ನು ಶುರು ಮಾಡಿದರು. ಹೀಗೆ ಆಕಸ್ಮಿಕವಾಗಿ ಅವ್ರದ್ದು ಭೇಟಿಯಾಯಿತು. ಅವರ ಅನೇಕ ಪ್ರೆಸೆಂಟೇಷನ್ಗಳಿಗೆ ನಾನು ಹೋದೆ. ಕುತೂಹಲದಿಂದ ಅವ್ರ ಜೊತೆ ಮಾತಾಡಿ ಅವರಿಂದ ಅನೇಕ ವಿಷಯಗಳನ್ನು ಕಲಿಯುವಂಥ ಪ್ರಯತ್ನವೂ ಮಾಡಿದೆ.
ನಂತರದಲ್ಲಿ ನಮಗನಿಸ್ತು ಇದರಿಂದ ತುಂಬ ದೊಡ್ಡ ಲಾಭ ಇದೆ, ನಮ್ಮ ಮುಂದಿನ ತಲೆಮಾರಿಗೆ ಇದರಿಂದ ತುಂಬ ದೊಡ್ಡ ಲಾಭ ಇದೆ. ನಮಗನಿಸ್ತು Green nano technology ತುಂಬ ಶ್ರೇಷ್ಠವಾಗಿರ್ತಕ್ಕಂಥ ಟೆಕ್ನಾಲಜಿ, ತಂತ್ರಜ್ಞಾನ ಇದು. ಇದನ್ನು ನಾವು ಜನರ ಹತ್ರ ಹೇಗೆ ತೊಗೊಂಡು ಹೋಗಬೇಕು? Technology doesn't speak, the product speaks. ಆಗ ಯೋಚನೆ ಮಾಡಿದ್ವಿ, ಇಷ್ಟು ಶ್ರೇಷ್ಠ ತಂತ್ರಜ್ಞಾನ ಇದೆ, how it can be converted into products, the common men ಅವರಿಗೆ ಸಿಗ್ತಕ್ಕಂಥ ಪ್ರಾಡಕ್ಟ್ ಹೇಗೆ ಅಂತ. ಆಗ ಶುರುವಾಯಿತು ಸಂಶೋಧನೆ, ಶುರುವಾಯಿತು. ಸುಮಾರು ಆಲ್ಮೋಸ್ಟ್ ಒಂದು 20 ವರ್ಷಗಳನ್ನು ತೊಗೊಂಡ್ವಿ ನಾವು ಇದರಲ್ಲಿ. ಅದರ ಬಗ್ಗೆ ಅಧ್ಯಯನ, ಬೇರೆ ಬೇರೆ ರಿಸರ್ಚು, ಅದರದ್ದೆಲ್ಲ ಕ್ಯಾರೆಕ್ಟರೈಸೇಷನ್ನು, ಟಾಕ್ಸಿಸಿಟಿ, ಎಫಿಕಸಿ, ಇದನ್ನೆಲ್ಲ ಸ್ಟಡಿ ಮಾಡೋ ತನಕ ನಮಗೊಂದು 20 ವರ್ಷ ತೊಗೊಂಡಿತು.
ಕದಂಬ ನ್ಯಾನೋ ಮೆಡಿಸಿನ್ ಹೆಸರಿನಲ್ಲಿ ಭಾರತೀಯ ಹಾಗೂ ಜಗತ್ತಿನ ಅನೇಕ ಮೂಲಗಳಿಂದ ಸಂಗ್ರಹಿಸಲ್ಪಟ್ಟ ಸಸ್ಯಗಳಿಂದ ಸಸ್ಯಜನ್ಯ ರಾಸಾಯನಿಕಗಳನ್ನು ಸಂಸ್ಕರಿಸಿ ಅವುಗಳನ್ನು ನ್ಯಾನೋ ಕಣಗಳನ್ನಾಗಿ ಪರಿವರ್ತಿಸಿ ನ್ಯಾನೋ ಔಷಧಗಳನ್ನು ಮತ್ತು ಆರೋಗ್ಯವರ್ಧಕಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಜಗತ್ತಿಗೆ ಸವಾಲಾಗಿರುವ ನೂರಾರು ಮಹಾರೋಗಗಳಿಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ವೈದ್ಯಕೀಯ ಪರಿಹಾರವನ್ನು ನೀಡಲಾಗುತ್ತಿದೆ. ಇಂಥದೊಂದು ಮಹತ್ತರ ಪ್ರಯತ್ನ ಜಗತ್ತಿನಲ್ಲಿಯೇ ಇದು ನೂತನವಾಗಿದ್ದು, ಭವಿಷ್ಯದಲ್ಲಿ ಕದಂಬ ಪ್ರಪಂಚದ ಮನೆ ಮನೆಗಳಿಗೆ ತಲುಪಿ ಕರುನಾಡ ಹಿರಿಮೆಯನ್ನು ಹರಡುವುದರಲ್ಲಿ ಸಂದೇಹವೇ ಇಲ್ಲ. ಏನು ಸರ್ ಮೂಲ ಪ್ರೇರಣೆ ಏನು ಇದಕ್ಕೆ ಬರಬೇಕು ಅಂತ? ಯಾಕೆಂದ್ರೆ ಕದಂಬ ಮಾರ್ಕೆಟಿಂಗು ಮತ್ತು ಬ್ಯಾಂಕಿಂಗ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸಂಸ್ಥೆ.
ಯಾರು ಮಾಡದೇ ಇರೋದು, ಯಾರು ಮಾಡದೇ ಇರೋದು ಮಾಡಬೇಕು ಅನ್ನುವಂಥದ್ದೇ ಮೊದಲಿಂದಲೂ ನಮ್ಮ ಹುಚ್ಚು ಸ್ವಭಾವ. ಯಾರೋ ಮಾಡಿದ್ದನ್ನು ನಾನು ಮಾಡಬೇಕು ಅಂತಂದರೆ ಭಗವಂತ ನನ್ನನ್ನು ಈ ಜಗತ್ತಿಗೆ ಕಳಿಸಿ ಲಾಭ ಏನಿದೆ? ಎಲ್ಲರೂ ಮಾಡಿದ್ದನ್ನೇ ನಾನು ಮಾಡಬೇಕು. ದುಡ್ಡು ಮಾಡಲಿಕ್ಕೆ ಏನು ಬೇಕಾದರೂ ಮಾಡ್ಬೋದು. ದುಡ್ಡು ಮಾಡಲಿಕ್ಕೆ ಭಾರಿ ಏನು ಕಸರತ್ತು ಮಾಡಬೇಕನ್ನುವಂಥದ್ದೇನಿಲ್ಲ. ಒಂದು ಸ್ವಲ್ಪ ತಲೆ ಇದ್ದರೆ, ಒಂದು ಸ್ವಲ್ಪ ಧೈರ್ಯ ಇದ್ದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ದುಡ್ಡು ಮಾಡ್ಬೋದು. ಆದರೆ ತಲೆಮಾರುಗಳಿಗೆ ಅದು ಅನುಕೂಲ ಆಗಬೇಕು, ಮನುಷ್ಯನಿಗೆ ಅನುಕೂಲ ಆಗಬೇಕು, ಈ ಸೃಷ್ಟಿಗೆ ಅನುಕೂಲ ಆಗಬೇಕು. ಹೇಗೆ ನಾವು ಈ ಸೃಷ್ಟಿಯಿಂದ ಪಡ್ಕೊಂಡಿದ್ದೀವೋ ಹಾಗೆ ಸೃಷ್ಟಿಗೆ ನಾನು ಕೊಡುವ ಹಾಗೆ ಆಗಬೇಕು. ನಮ್ಮ ಸಂಸ್ಕೃತಿಯಲ್ಲಿ ಕೆಲವೊಂದು ಋಣಗಳಿದೆ. ಅದಕ್ಕೆ ಮಾತೃ ಋಣ ಅಂತ ಕರೀತಾರೆ, ಪಿತೃ ಋಣ ಅಂತ ಕರೀತಾರೆ, ಗುರು ಋಣ ಅಂತ ಕರೀತಾರೆ, ದೇವ ಋಣ ಅಂತ ಕರೀತಾರೆ. ಹಾಗೆಯೇ ಸಮಾಜದ ಋಣ ಅಂತ ಇರುತ್ತೆ, ಪ್ರಕೃತಿ ಋಣ ಅಂತ ಇರುತ್ತೆ. ಈ ಎಲ್ಲ ಋಣಗಳನ್ನು ಇಟ್ಕೊಂಡೇ ನಾವು ಹುಟ್ಟಿರ್ತೀವಿ. ಅದೆಷ್ಟೋ ಜನಗಳಿಗೆ ಈ ಋಣಗಳ ಕಲ್ಪನೆಯೇ ಇರುವುದಿಲ್ಲ. ಈ ಋಣಗಳ ಕಲ್ಪನೆ ಇದನ್ನು ತೀರಿಸಬೇಕು ನಮ್ಮ ಬದುಕಿನಲ್ಲಿ. ಇದು ಒಬ್ಬ ಮನುಷ್ಯನ ಕರ್ತವ್ಯ.
ನಿಜವಾಗಿ ಇದು ಒಂದು ಸಾಂಸ್ಥಿಕ ಮಟ್ಟದಲ್ಲಿ, ಅಂದ್ರೆ ನಾನು ಹೇಳ್ತಾ ಇರೋದು ಯೂನಿವರ್ಸಿಟಿ ಮಟ್ಟದಲ್ಲೋ ಸರ್ಕಾರದ ಮಟ್ಟದಲ್ಲೋ ಆಗ್ಬೇಕಾಗಿತ್ತಲ್ವ?
ಎಲ್ಲದನ್ನೂ ಸರ್ಕಾರ ಮಾಡುತ್ತೆ ಅಂತ ನಾವು ಭಾವಿಸಿದ್ದಿದ್ರೆ ಅದು ಬಹುತೇಕ ನಮ್ಮ ತಪ್ಪು ಕಲ್ಪನೆ. ಎಲ್ಲದೂ ಸರ್ಕಾರದಿಂದ ಸಾಧ್ಯ ಇಲ್ಲ. ಸರ್ಕಾರ ನಮಗೆ ಕೈ ಜೋಡಿಸತ್ತೆ ಒಂದು ಹಂತದಲ್ಲಿ.
ಈ ಸಮಾಜದ ಒಂದು ಸ್ವಭಾವ ಇದೆ, ಈ ಜಗತ್ತಿನ ಒಂದು ಸ್ವಭಾವ ಇದೆ. ನೀವು ಯಶಸ್ವಿ ಆದರೆ ಅದನ್ನು ಎಲ್ಲರೂ ಬೆಂಬಲಿಸ್ತಾರೆ, ನೀವು ಫೇಲ್ ಆದರೆ ಯಾರೂ ಕೂಡ ನಿಮ್ಮನ್ನು ಬೆಂಬಲಿಸೋದಿಲ್ಲ. ಸೋಲು ಅನಾಥ, ಗೆಲುವಿಗೆ ಅಪ್ಪಂದಿರು ಅನೇಕ. ಹಾಗೆಯೇ ಇವತ್ತು ನಾವು ಒಂದು ಹೊಸ ಆಯ್ಕೆಯನ್ನು ಮಾಡ್ಕೊಂಡ್ವಿ, ಯಾರು ಮಾಡದೇ ಇರೋದನ್ನು ನಾವು ಮಾಡಬೇಕು ಅಂತ. ದೇವರ ಆಶೀರ್ವಾದದಿಂದ, ಎಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿ ಆಗ್ತಾ ಇದ್ದೀವಿ. ಇವತ್ತು ಅನೇಕ ಪ್ರಾಡಕ್ಟ್ಗಳನ್ನು ಇವತ್ತು ಜನರ ಎದುರುಗಡೆ, ಸಮಾಜದ ಎದುರುಗಡೆ ಇಟ್ಟಿದ್ದೀವಿ. Nano medicine, first ever nano medicine ಅದನ್ನು ಇವತ್ತು ಶುರು ಮಾಡಿದ್ದೀವಿ. ನ್ಯಾನೋ ಕೇರ್ ಸೆಂಟರ್ ಶುರುವಾಗಿದೆ. ಬೇರೆ ಬೇರೆ ಕಾಸ್ಮೆಟಿಕ್ಸ್ಗಳನ್ನು, ಗೋಲ್ಡ್, ಸಿಲ್ವರ್ಗಳ ಇದನ್ನು ಬಳಸಿ ಇವತ್ತು ಕಾಸ್ಮೆಟಿಕ್ಸ್ಗಳನ್ನು ಶುರು ಮಾಡಿದ್ದೀವಿ. ಓರಲ್ ಕೇರ್ ಪ್ರಾಡಕ್ಟನ್ನು ಮಾಡಿದ್ದೀವಿ. ಹೆಲ್ತ್ ಆ್ಯಂಡ್ ಹೈಜೀನ್, ಆಲ್ಕೋಹಾಲ್ ಇಲ್ಲದೇ hand sanitiser which can eliminate MRSA even. MRSA ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಉದಾಹರಣೆಗೆ ಇವತ್ತು ಕೆಮ್ಮಿದೆ, ಕೆಮ್ಮಿಗೆ ಔಷಧಿ ತೊಗೊಂಡ್ರೆ ಬೇಗ ಕಡಿಮೆ ಆಗ್ತಾ ಇಲ್ಲ ಇತ್ತೀಚೆಗೆ. ನ್ಯೂಮೋನಿಯಾ ಬೇಗ ಕಡಿಮೆ ಆಗ್ತಾ ಇಲ್ಲ, ಔಷಧಿಗೆ ಬೇಗ ಕಡಿಮೆ ಆಗ್ತಾ ಇಲ್ಲ, ಟೈಫಾಯ್ಡ್ ಬೇಗ ಕಡಿಮೆ ಆಗ್ತಾ ಇಲ್ಲ. ಅದೆಷ್ಟೋ ರೋಗಗಳು ಡ್ರಗ್ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾಗಳು ಇವತ್ತು ಆಟೋಮೆಟಿಕ್ ಆಗಿ ಡೆವಲಪ್ ಆಗಿದ್ದಾವೆ. ಈಗ ಔಷಧಿಯನ್ನು ನಾವು ಕೊಟ್ಟಿದ್ದೀವಿ, ಔಷಧಿ ಕೊಟ್ಟರೆ ಆ ಬ್ಯಾಕ್ಟೀರಿಯಾ ಸಾಯಬೇಕು, ಆ ವೈರಸ್ ಸಾಯಬೇಕು, ಆ ಫಂಗಸ್ ಸಾಯಬೇಕು. ಆದರೆ ಸಾಯ್ತಾ ಇಲ್ಲ ಅದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿರೋಧಕ ಶಕ್ತಿಯನ್ನು ಅದು ಬೆಳೆಸ್ಕೊಂಡ್ಬಿಟ್ಟಿದೆ, ರೆಸಿಸ್ಟೆನ್ಸ್ ಪವರ್ ಅನ್ನೋದು ಬೆಳೆಸ್ಕೊಂಡ್ಬಿಟ್ಟಿದೆ. ಅದಕ್ಕೆ ವೈಜ್ಞಾನಿಕವಾಗಿ ನಾವು drug resistant bacterias, drug resistant fungus, drug resistant virus ಎಲ್ಲದರಲ್ಲೂ ಬಂದ್ಬಿಟ್ಟಿದೆ. ಈಗ ಮೊದಲು ಬ್ಯಾಕ್ಟೀರಿಯಾ ಮಾತ್ರ ಇತ್ತು, ಈಗ ವೈರಸ್ನಲ್ಲೂ ಬಂದಿದೆ, ಫಂಗಸ್ನಲ್ಲೂ ಬಂದಿದೆ, ಎಲ್ಲದರಲ್ಲೂ ಕೂಡ ಆ ಡ್ರಗ್ ರೆಸಿಸ್ಟೆನ್ಸ್ ವೆರೈಟೀಸ್ ಬಂದ್ಬಿಟ್ಟಿದೆ. ಈಗ ನಾವು ಮಾಡ್ತಕ್ಕಂಥ ಏನು ನ್ಯಾನೋ ಉತ್ಪನ್ನಗಳಿದೆ which can eliminate even MRSA, ಈ ಥರ ಡ್ರಗ್ ರೆಸಿಸ್ಟೆಂಟ್ ವೆರೈಟೀಸ್ ಏನು ಕೂಡ ಅದು ಸಂಪೂರ್ಣವಾಗಿ ಎಲಿಮಿನೇಟ್ ಮಾಡುತ್ತೆ. It's proven fact. So ಹೀಗೆ ಒಂದು ಹೊಸ ತಲೆಮಾರಿನ ಅಧ್ಯಯನವನ್ನು ಜನರ ಹತ್ರ ಹೇಗೆ ತೊಗೊಂಡು ಹೋಗಬೇಕು, ಹೊಸ ತಲೆಮಾರಿನ ಸಂಶೋಧನೆಯನ್ನು ಜನರ ಹತ್ರ ಹೇಗೆ ತೊಗೊಂಡು ಹೋಗಬೇಕು, ಜನರಿಗೆ ಅನುಕೂಲ ಆಗ್ತಕ್ಕಂಥ, ಈ ಪ್ರಕೃತಿಗೆ ಅನುಕೂಲ ಆಗ್ತಕ್ಕಂಥ, ನಿಸರ್ಗಕ್ಕೆ ಪೂರಕವಾಗಿರ್ತಕ್ಕಂಥ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಹೇಗೆ ಸಂಶೋಧನೆಗೆ ಒಳಪಡಿಸಬೇಕು ಮತ್ತು ಜನರಿಗೆ ತಲುಪಿಸಬೇಕು, ಈ ಒಂದು ಕಳಕಳಿ ಇತ್ತು, ಈ ಒಂದು ಯೋಚನೆ ಇತ್ತು. ದೇವರ ದಯದಿಂದ ಇವತ್ತು ಸಾಧ್ಯ ಆಗಿದೆ.
ಮಾಜಿ ಆದ ನಂತರ ಸುದ್ದಿಯೇ ಇಲ್ಲ ಎಂದು ಯೋಚಿಸುತ್ತಿದ್ದವರಿಗೆ ಅನಂತ್ ಕುಮಾರ್ ಹೆಗಡೆಯವರು ಯಾರೂ ನಿರೀಕ್ಷಿಸದ ಉತ್ತರವನ್ನು ಕದಂಬದ ಮೂಲಕ ಅನಾವರಣಗೊಳಿಸಿದ್ದಾರೆ. ಭಾರತೀಯ ಆಯುರ್ವೇದ ಮತ್ತು ಆಹಾರ ಸಂಸ್ಕೃತಿಯ ಹಿರಿಮೆಯನ್ನು ಜಗತ್ತಿಗೆ ಸಾರಿದ್ದಾರೆ. ಅದು ಅತ್ಯಾಧುನಿಕ ನ್ಯಾನೋ ತಂತ್ರಜ್ಞಾನದ ಮೂಲಕ. ಇಂಥದೊಂದು ಯೋಜನೆಗೆ ಅವರು ತಮ್ಮ ಕದಂಬ ಮೂಲಕ ಯಾವತ್ತೂ ಪೀಠಿಕೆ ಬರೆದಾಗಿತ್ತು. ಇಂದು ಅದು ಜಗಕ್ಕೆ ಸ್ಪಷ್ಟವಾಗಿ ಗೋಚರಿಸಿದೆ. 15-20 ವರ್ಷಗಳ ನಿರಂತರ ಶ್ರಮ, ಅಧ್ಯಯನದ ಫಲಶ್ರುತಿಯಾಗಿ ಈಗ ಪ್ರಪಂಚದ ಮೊಟ್ಟಮೊದಲ ಗ್ರೀನ್ ನ್ಯಾನೋ ತಂತ್ರಜ್ಞಾನದ ಔಷಧೀಯ ಉತ್ಪನ್ನಗಳನ್ನು ಅನಂತಕುಮಾರ್ ಹೆಗಡೆಯವರು ಕದಂಬ ಮೂಲಕ ಅನಾವರಣಗೊಳಿಸಿದ್ದಾರೆ.
ಡಾಕ್ಟರ್ ಕಟ್ಟೇಶ್ ಕಟ್ಟಿ ಅಂತವ್ರನ್ನ ಕರ್ಕೊಂಬರೋದೇನು ಸಣ್ಣ ಕೆಲಸ ಅಲ್ಲ.
ಅದು ಹೇಗೆ ಸಾಧ್ಯ ಆಯಿತು?
ಪ್ರೀತಿ, ವಿಶ್ವಾಸ ಮತ್ತು ಸಂಬಂಧಗಳು ಇದು ದೈವ ಪ್ರೇರಿತ. ಇದನ್ನು ವ್ಯವಹಾರದಲ್ಲಿ ನಾವು ಅಳತೆ ಮಾಡಲಿಕ್ಕಾಗೋದಿಲ್ಲ. ನನ್ನ ಹತ್ರ ಮಿಲಿಯನ್ಸ್ ಆಫ್ ಡಾಲರ್ಸ್ ಇದ್ದರೂ ಕೂಡ ಅಂಥ ಶ್ರೇಷ್ಠ ವಿಜ್ಞಾನಿಗಳು ನಮಗೆ ಸಿಗುವುದಿಲ್ಲ. ನಾನು ದುಡ್ಡು ಕೊಟ್ಟು ಅವರನ್ನು ಕರ್ಕೊಂಬರ್ತೀನಿ, ಇದು ಸಾಧ್ಯ ಇಲ್ಲದೆ ಇರತಕ್ಕಂಥ ಮಾತು. ಆದರೆ ಇವತ್ತು ಅವರ ಸಂಶೋಧನೆಗೆ ನಾವು ಜೊತೆಯಲ್ಲಿ ಸೇರಿಕೊಂಡಿದ್ದೀವಿ. ನಮ್ಮ ಜೊತೆ ಅವರು ಸಂಪೂರ್ಣವಾಗಿ ಅವರ ಅಧ್ಯಯನವನ್ನು ಧಾರೆ ಎರೆದು ನಮ್ಮ ಜೊತೆಗಿದ್ದಾರೆ. ನಿಜಕ್ಕೂ ಇದೊಂದು ದೈವ ಪ್ರೇರಣೆ.
ಎಷ್ಟು ಪ್ರಾಡಕ್ಟ್ಗಳು ಮತ್ತು ಯಾವ್ಯಾವ ರೀತಿಯ ಪ್ರಾಡಕ್ಟ್ಗಳು ಈಗ ಕದಂಬದಿಂದ ಬಂದು?
ಸುಮಾರು ಒಂದು 100ಕ್ಕೂ ಹೆಚ್ಚು ನ್ಯಾನೋ ಮೆಡಿಸಿನ್ ತಯಾರು ಮಾಡಿದ್ವಿ. ಕ್ಯಾನ್ಸರಿಗಿರಲಿ, ಆರ್ಥರೈಟಿಸ್ಗಿರಲಿ, ಕಾಗ್ನೇಟಿವ್ ಡಿಸಾರ್ಡರ್ಗಿರಲಿ, ಅಂದರೆ ನ್ಯೂರೋ ಡಿಜನರೇಟಿವ್ ಡಿಸೀಸ್ ಅಂತ ಕರಿತೀವಿ ನಾವು, ಅದಕ್ಕಿರಲಿ, ಅಥವಾ ಬೇರೆ ಬೇರೆ ಇನ್ಫೆಕ್ಷನಲ್ ಡಿಸೀಸಿಗಿರಲಿ, ತುಂಬ ಅನೇಕ ಸುಮಾರು 100ಕ್ಕೂ ಹೆಚ್ಚು ಮೆಡಿಸಿನ್ಗಳನ್ನು ಇವತ್ತು ತಯಾರು ಮಾಡಿದ್ದೀವಿ.
ಅದಷ್ಟಕ್ಕೂ medically approved medicines and marketing.
S, ಇವತ್ತು ಎಲ್ಲದಕ್ಕೂ ಕೂಡ ಇವತ್ತು ಆಯುಷ್ ಅಪ್ರೂವಲ್ ತೊಗೊತಾ ಇದ್ದೀವಿ. ಇನ್ನೂ ಕೆಲವೊಂದು ಕ್ಲಿನಿಕಲ್ ಟ್ರಯಲ್ದಲ್ಲಿದೆ, ಅದಕ್ಕೂ ಕೂಡ ತೊಗೊತಾ ಇದ್ದೀವಿ ಮುಂದಿನ ದಿವಸದಲ್ಲಿ. ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ ಮಾಡಿದ್ವಿ, ಹೆಲ್ತ್ ಆ್ಯಂಡ್ ಹೈಜೀನ್ ಪ್ರಾಡಕ್ಟ್ ಮಾಡಿದ್ವಿ, ಓರಲ್ ಕೇರ್ ಪ್ರಾಡಕ್ಟ್ ಮಾಡಿದ್ವಿ. ಮತ್ತು ಮೆಟಲರ್ಜಿಯಲ್ಲಿ ಕೂಡ ಈ ನ್ಯಾನೋ ಅಲಾಯ್ಸ್ ಹೇಗೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇವತ್ತು ಚರ್ಚೆ ನಡೆದಿದ್ವಿ. ಲಿಪಿಡ್ ನ್ಯಾನೋ ಪಾರ್ಟಿಕಲ್ಸ್, ಆಯಿಲ್ಗಳಲ್ಲಿ ನ್ಯಾನೋ ಪಾರ್ಟಿಕಲ್ಸ್ ಮಾಡೋದು ಹೇಗೆ, ಇದನ್ನು ಕೂಡ ನಾವು ಇವತ್ತು ಮಾಡಿದ್ವಿ. ಗಿಡಮೂಲಿಕೆಗಳನ್ನು ನ್ಯಾನೋ ಪಾರ್ಟಿಕಲ್ಗಳನ್ನಾಗಿ ಹೇಗೆ ಕನ್ವರ್ಟ್ ಮಾಡಬೇಕು, ಇದನ್ನು ಕೂಡ ನಾವು ಸಂಶೋಧನೆ ಮಾಡ್ತಾ ಇದ್ವಿ. ಆ್ಯಂಟಿ ಬ್ಯಾಕ್ಟೀರಿಯಲ್ ಟೆಕ್ಸ್ಟೈಲ್ ಹೇಗೆ ಮಾಡಬೇಕು ಅಂತ, ಹೀಗೆ ಅನೇಕ ರಂಗಗಳಲ್ಲಿ nano it is highly relevant. Think soil to space, it is required in future.
Thank you very much sir.
Thank you.
Hasiruvasi ಜೊತೆಗೆ ತುಂಬ ಅದ್ಭುತವಾದಂಥ ಮಾಹಿತಿಗಳನ್ನು ಹಂಚಿಕೊಂಡಿದ್ದೇವೆ.
Thank you.
ಜನರಿಗೆ ಸಿಗುವ.